ಎಲ್ಲರಿಗೂ ನಮಸ್ಕಾರ. ಈ ಸದ್ಯಕ್ಕೆ kedarnath ಹೊಂಟಿದ್ದೇವಲ್ಲ, ಆವಾಗ ವಿಶೇಷವಾಗಿ ಆವಾಗ ಈ ಅಣ್ಣ ನನಗೆ ಪುನಾದಿಂತ ಗಂಟು ಬಿದ್ದಿದ್ದ. ಬಂದು ಬಿದ್ದಾಗ ಏನಪ್ಪ ಅಂದ್ರೆ ಆ ಅಣ್ಣನೂ kedarnathಗೆ ಹೊಂಟಾನ. ಅದು ಒಂದೇ ಬುಕ್ ಆಗೈತಿ, ಒಂದೇ ಸೀಟ್ದಾಗ ಊಟ ಮಾಡತ್ತಿದ್ದೆವು. ಊಟ ಮಾಡುತ್ತೆ ವಿಶೇಷ ಏನಪ್ಪ ಅಂದ್ರೆ ಅಣ್ಣನ ನೋಡಿದು ಅವಲಕ್ಕಿ, ಅವಲಕ್ಕಿದಿಂತ ಅಂಗಡಿ ಸಿಗ್ತೈತೆ ಇದು. ಅಂಗಡಿದಿಂತ ಇದು ಥರ ಮಾಡ್ಕೊಂಡು ಅಂಗಡ್ಯಾಗ ತೊಗೊಂಬಂದಾರ. ಅಂಗಡ್ಯಾಗ ತೊಗೊಂಡು ಯಾವ ಥರ ಅನ್ನೋದು ಅವಲಕ್ಕಿ ಮತ್ತು ಸಕ್ರೆ ಸಕ್ರೆ ತೊಗೊಂಡು ಅವಲಕ್ಕಿ ಹಾಕೊಂಡು ನೀರು ಹಾಕೊಂಡು ಏನೋ ಮಾಡತ್ತಾರ.
हाँ, शक्कर
ನೋಡಮ್ ಟೇಸ್ಟ್ ಯಾವ ಥರ ಅದ. ಅಣ್ಣ ಮಾಡತ್ತನ್ರಿ ನೋಡ್ರಿ. ಇದು ನಿಮ್ಗೆ ಬೇಕತ್ತ, ನನ್ಗೆ ಗೊತ್ತಿರಲಿಲ್ಲ. ನಾನು ರೈಸ್ ತೊಗೊಂಡಿದ್ದೀನಿ, ಅಣ್ಣ ಮಾಡ್ತಾನೆ ನೋಡ್ರಿ. ಕರೋ ಬೈ. ಮೊದಲು ಅವಲಕ್ಕಿ ಹಾಕ್ಲತ್ತಾನ್ರಿ ಅಣ್ಣ. ಆಮೇಲೆ ಸಕ್ಕರೆ ಹಾಕ್ಲತ್ತ ನೋಡ್ರಿ ಒಂದಿಟ್ಟು. ಇನ್ನು kedarnath ಇನ್ನು ಹರಿದ್ವಾರಿಗೆ ಹೋಗಿ ಮುಟ್ಟಿಲ್ಲ, ಲೇಟ್ ಆಗೈತಿ. ನೀರು ಹಾಕಿದ ನೋಡ್ರಿ ಅಣ್ಣ.
हो गया।
ಹೋಗಯ್ಯ ಇತ್ನಾ ಏ ಸಕ್ಕರ ಪೂರಾ ಪೂರ್ತಿ ಸಕ್ರೆ ಕರಗಬೇಕ್ರಿ.
हम्म।
ನಮ್ಗೆ ಅರ್ಧಂಬರ್ಧ ಹಿಂದಿ ಬರ್ತೈತಿ. ವಿಶೇಷ ಏನಪ್ಪ ಅಂದ್ರೆ ನಾನು ಇನ್ನು ನನಗೆ kedarnath first time ಒಬ್ಬನೇ ಸಿಂಗಲಾಗಿ ಸೋಲೋ ಆಗಿ ಹೊಂಟಿದ್ದೀನಿ. ಅಣ್ಣ ಎರಡನೇ ಸಾರಿ ಹೊಂಟಾನ, ಅಣ್ಣ ನಾವು ಜೋಡಾಗಿ ಹೊಂಟೀವಿ. ಹಿಂಗಾಗಿ ಅಣ್ಣನ ಜೊತೆ ಬೆನ್ನತ್ತೀನಿ. ಅಂದ್ರೆ ಇಲ್ಲೇ ಒಂದೇ ಅದು ವಿಶೇಷ ದೇವ್ರು ನೋಡ್ರಿ ಯಾವ ಥರ ಅಂದ್ರೆ ನಾವು ಒಬ್ಬನೇ ಹೊಂಟಿನಂದ್ರೆ ಒಂದೇಟಿಗೆ ಜೋಡ್ಸೋದಕ್ಕೆ ಒಂದೇ ಸೀಟ್ನಾಗ ಒಂದೇ ಕೈದೊಳಗೆ ಹೊಂಟಿವಿ ಅಂದ್ರೆ ಅದು ಅಣ್ಣ ತಿಲ್ಲಾಗತ್ತ ನೋಡ್ರಿ ಹೆಂಗದ. ಮತ್ತೆ ಹಾಕ್ ಬೈ. चो इतना नहीं, अभी थोड़ा निकलो. हाँ इतना अच्छा है. ನೀವು ಕೂಡ ಇದೇ ರೀತಿಯಾಗಿ ಊಟ ಮಾಡ್ಬೋದ್ರಿ. ಯಾಕಪ್ಪ ಅಂದ್ರೆ ಹೊಟ್ಟೆಗೆ ಯಾರು ಜಾಸ್ತಿ ತಿನ್ನೋದಲ್ಲ ಅವ್ರಿಗೆಲ್ಲ ತುಂಬ ಒಳ್ಳೇದ್ರಿ ಇದು ಇಂಥದ್ದು ಫುಡ್ ತಿನ್ನೋದು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನೀವು ಭೀ ಈ ಥರ ಮಾಡ್ಕೊಬೋದ್ರಿ, ಮನೆ ಮಾಡ್ಕೊಬರ್ಬೋದು.
और वेज कुछ नहीं चलता है।
ಅಣ್ಣ ಏನೋ ಏನೋ ನಮ್ಗೆ ಹಿಂದೆ ಹೇಳ್ತಾನೆ ರೀ, ಏನೇನು ತಿನ್ನಲ್ಲತ್ತ. ನಾವಂತ್ರ ಊಟ ಮಾಡತ್ತೀವಿ ನೋಡ್ರಿ. ಇದು ಮೊದಲನೇ ವಿಡಿಯೋ, ನಾ ಹರಿದ್ವಾರಕ್ಕೆ ಹೋಗಿ ವಿಡಿಯೋ ಮಾಡೋಕೆ ಮಾಡಿದ್ದೆ. ಸದ್ಯಕ್ಕೆ ಅಣ್ಣ ಈ ಥರ ಪ್ಲ್ಯಾನ್ ಹೇಳ್ದ, ಈ ತಡಿ ತಡಿ ವಿಡಿಯೋ ಮಾಡ್ತೀನಿ ಅಂತ ಈ ಥರ ವಿಡಿಯೋ ಮಾಡೀನಿ. ಅಂದ್ರೆ ಈ ಥರನೂ ಮಾಡ್ಬೋದು ಅನ್ನೋದು ಇವತ್ತೇ ಗೊತ್ತಾಗೈತಿ ನನಗೆ. kedarnath ಸದ್ಯಕ್ಕೆ ಹೊಂಟೀನಿ. ವಿಡಿಯೋ ಹೆಂಗೆ ಅನಿಸ್ತಂದ್ರೆ ಹರಿದ್ವಾರಕ್ಕೆ ಹೋಗಿ ಸ್ಟಾರ್ಟಿಂಗ್ಗೆ ಅಲ್ಲಿದಿಂತ ವಿಡಿಯೋ ಮಾಡ್ತೀನಿ. ಅಣ್ಣನೂ ಸಿಕ್ಕೇನ, ಅಲ್ಲಿದಿಂತ ವಿಡಿಯೋ ಮಾಡ್ಬೇಕು ಮಾಡಿದೆ. ಅಣ್ಣ ಸಿಕ್ಕಿದ ಮ್ಯಾಗ ಏನೋ ಹೀಗೆ ಮಾಡಂಗೆ ಏನೋ ಗೊತ್ತಿಲ್ಲ, ಮಾಡಂಗೆ ಬಿಡ್ತು ಮಾಡಿಬಿಟ್ಟೆ. ಬರ್ರಿ ನೆಕ್ಸ್ಟ್ ಎಲ್ಲಿದಿಂತ ಹರಿದ್ವಾರದಿಂದ ಯಾವ ಥರ ವಿಡಿಯೋ ಮಾಡಿ ತೋರಿಸ್ತೀನಿ.